ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶುಕ್ರವಾರದಲ್ಲಿ ತಾಯಿಗೆ ತುಂಬಾ ಇಷ್ಟವಾಗಿರ್ತಕ್ಕಂಥ ಸುಗಂಧ ಭರಿತವಾದ ಗುಲಾಬಿ ಹೂಗಳು ಹಾಗೆ ವೀಳ್ಯದೆಲೆಯನ್ನ ಶುಕ್ರವಾರದಲ್ಲಿ ದೇವಿ ದೇವಸ್ಥಾನದಲ್ಲಿ, ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಇರ್ಬೋದು, ಯಾವುದೇ ಅಮ್ಮನವರ ದೇವಸ್ಥಾನದಲ್ಲಿ ಕೊಟ್ಟು ನಮಸ್ಕಾರವನ್ನ ಮಾಡ್ಕೊಂಡು ಬಂದು ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ, ಅಥವಾ ಅಲ್ಲಿ ಕನಕಧಾರ ಸ್ತೋತ್ರವನ್ನು ಹೇಳಿದಾಗ, ಅಥವಾ ಅದನ್ನ ಕೇಳಿಸ್ಕೊಂಡಾಗ, ಇಲ್ಲ ತಾಯಿಯ 108 ನಾಮಗಳನ್ನು ಹೇಳಿದಾಗ ವಿಪರೀತವಾದ ಹಣವನ್ನ ಆಕರ್ಷಣೆ ಮಾಡಬಹುದು. ಇದುವರೆಗೂ ಇದ್ದಂತಹ ಸಂಕಷ್ಟಗಳೆಲ್ಲವೂ ಸಹ ದೂರ ಆಗುತ್ತೆ. ಕನಿಷ್ಠ 11 ಶುಕ್ರವಾರಗಳು ಈ ತರ ಮಾಡ್ಕೊಳ್ಬೇಕು. ಜೊತೆಗೆ 11 ವೀಳ್ಯದೆಲೆ, 11 ಗುಲಾಬಿ ಹೂಗಳನ್ನ ಸಮರ್ಪಣೆ 11 ಸಂಖ್ಯೆಯಲ್ಲಿ ಮಾಡಿ ಆಕೆಯ ಆಶೀರ್ವಾದವನ್ನು ಪಡೆಯಬೇಕು. ಮತ್ತೆ ಯಾರಿಗಾದ್ರೂ ದುಡ್ಡು ಕೊಡುವಾಗ ಅಥವಾ ದುಡ್ಡು ಯಾರಿಂದನಾದ್ರೂ ತಗೊಳ್ಳುವಾಗ ತುಂಬಾ ಎಚ್ಚರಿಕೆ ವಹಿಸಿ ಯಾವ ಯಾವ ರೀತಿಯ ಹಣವನ್ನ ತಗೊಳ್ತಾ ಇದೀವಿ, ಎಲ್ಲಿ ನಾವು ಕೊಡ್ತಾ ಇದೀವಿ, ಯಾವ ಯಾವ ಭಾವದಲ್ಲಿ ಕೊಡ್ತಾ ಇದೀವಿ, ಯಾವ ಭಾವದಲ್ಲಿ ತಗೊಳ್ತಾ ಇದೀವಿ, ಬೇರೆಯವರು ಯಾವ ರೀತಿ ಕೊಡ್ತಾ ಇದ್ದಾರೆ, ಇದನ್ನು ಗಮನಿಸಿ. ನೋವು ಪಟ್ಕೊಂಡು, ದುಃಖ ಪಟ್ಕೊಂಡು, ಕಂಜೂಸ್ತನ ಮಾಡ್ಕೊಂಡು ಯಾರಿಗಾದ್ರೂ ದುಡ್ಡು ಕೊಟ್ರೆ ಅದು ಏಳಿಗೆ ಆಗಲ್ಲ. ಎಷ್ಟೋ ಜನ ಕೊಡಬಾರ್ದು ಸಮಯದಲ್ಲಿ ಕೊಟ್ಟು ಬಿಡ್ತಾರೆ. ಅಮಾವಾಸ್ಯೆಗಳಲ್ಲಿರ್ಬೋದು, ಸಂಜೆ ಸಮಯದಲ್ಲಿರ್ಬೋದು, ನಾವ್ ಅದೆಲ್ಲ ನಂಬಲ್ಲ ಅಂತ ಹೇಳ್ಕೊಂಡು ತಂಡವಾದದಲ್ಲಿ ಅಥವಾ ಒಂಥರ ಮೌಢ್ಯ, ಇಲ್ಲಿ ನಾವು ನಂಬಲ್ಲ ಮೂಢನಂಬಿಕೆ ಅಂತ ಹೇಳ್ತಾರೆ, ಆದ್ರೆ ಅವರೇ ಮೌಢ್ಯದಲ್ಲಿ ಇದೆಲ್ಲ ಮಾಡಿ ಕಳ್ಕೊಳ್ತಾ ಇರ್ತಾರೆ. ನಾವು ನಂಬಲ್ಲ ನಂಬಲ್ಲ ಅಂತ ಹೇಳಿ ಎಷ್ಟೋ ಜನ ಕಳ್ಕೊಳ್ತಾ ಇರ್ತಾರೆ. ನಂಬಬೇಕು, ಪ್ರತಿಯೊಂದನ್ನು ನಂಬಬೇಕು. ನಮ್ಮ ಪ್ರಕೃತಿ ಅಷ್ಟು ಶಕ್ತಿಯುತವಾಗಿದೆ. ನಮ್ಗೆ ಏನ್ ಮಾಡ್ತೀವೋ, ಏನ್ ಅನ್ಕೊಳ್ತೀವೋ ಅದೆಲ್ಲ ಒಳ್ಳೇದಾಗ್ತಾ ಇರುತ್ತೆ. ಅದೇ ಕೆಟ್ಟದನ್ನ ಆಡಿ ಮಾತಾಡಿ ನೆಗೆಟಿವ್ ಆಗಿ ಯೋಚನೆ ಮಾಡಿ ಅಥವಾ ವಿಪರೀತ ಸಿಟ್ಟಲ್ಲಿ ಯಾವುದನ್ನು ಮಾಡಿ, ಯಾರಾದ್ರೂ ದೊಡ್ಡವ್ರು ಅಡ್ಡಬಾಯಿ ಹಾಕಿದ್ರು ಅಂದ್ರೆ ಆ ಮಾತಿಗೆ ಬೆಲೆ ಕೊಡಿ, ಅವ್ರು ಹೇಳಿದ್ದನ್ನ ಕೇಳಿ, ಅವಾಗ ಹಣಕಾಸನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ. ಹೀಗೆ ಮಾಡಿ ಖಂಡಿತವಾಗ್ಲೂ ತಾಯಿಯ ಕೃಪೆ ಆಗುತ್ತೆ. ಹಾಗೆ ಪ್ರತಿದಿನ ಈ ತರದ ಹಣದ ಬ್ಲಾಕೇಜಸ್ ಇದೆ, ಹಣವನ್ನ ಆಕರ್ಷಣೆ ಮಾಡ್ಬೇಕು ಅಂದ್ರೆ ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಅದ್ರಲ್ಲಿ ಒಂದು ಕಾಯಿನನ್ನ ಹಾಕಿ, ಇದರಿಂದ ಸಾಕಷ್ಟು ಹಣವನ್ನು ಆಕರ್ಷಣೆ ಮಾಡುವಂತಹ ಜ್ಞಾನ ಬರಕ್ಕೆ ಶುರು ಆಗುತ್ತೆ. ಬುದ್ಧಿ ಚಿಗುರುತ್ತೆ. ಇದರಿಂದ ಅದಾಗದೆ ಬರೋದಿಲ್ಲ. ನಾವ್ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಪರಿಜ್ಞಾನದಲ್ಲಿ ದುಡ್ಡನ್ನ ವಿನಿಯೋಗ ಮಾಡ್ತಾರೆ. ಹಾಗೆ ಎಲ್ಲಂದ್ರಲ್ಲಿ ಯಾವ್ದಕ್ಕಂದ್ರೆ ಯಾವ್ದಕ್ಕೆ ವಿನಾಕಾರಣ ಖರ್ಚು ಮಾಡ್ಬೇಕು. ಸಿಕ್ಕಾಪಟ್ಟೆ ಸಿನಿಮಾಗಳನ್ನ ನೋಡೋದು, ಮಾಲ್ಗಳಿಗೆ ಹೋಗೋದು, ಬೇಡವಾದನ್ನೆಲ್ಲ ತಗೊಂಡ್ ಬರ್ತಕ್ಕಂಥದ್ದು, ಬೇಡವಾದವ್ರಿಗೆ ದುಡ್ಡು ಕೊಡ್ತಕ್ಕಂಥದ್ದು, ಸ್ನೇಹ ಅಂತನೋ ಸಂಬಂಧ ಅಂತನೋ, ಅಥವಾ ಬೇಡವಾದ ಕಡೆ ಇನ್ವೆಸ್ಟ್ ಮಾಡೋದು, ಗೊತ್ತು ಗುರಿ ಇಲ್ಲದೆ ಯಾರು ತಿಳಿ ಯಾವುದೋ ಒಂದು ಆಸೆಯ ಬಲೆಗೆ ಬಿದ್ದು ದುಡ್ಡನ್ನ ಕಳ್ಕೊಂಬಿಡಿ. ಆ ಒಂದು ಬುದ್ಧಿವಂತಿಕೆ ಅನ್ನೋದು ಇದೆಲ್ಲ ಮಾಡೋದ್ರಿಂದ, ಅಂದ್ರೆ ಪೂಜೆ ಮಾಡೋದ್ರಿಂದ, ದೇವಸ್ಥಾನದಲ್ಲಿ ಅರ್ಪಣೆ ಮಾಡೋದ್ರಿಂದ, ಕನಕಧಾರ ಸ್ತೋತ್ರವನ್ನು ಹೇಳೋದ್ರಿಂದ ಜ್ಞಾನ ಬರೋಕೆ ಶುರು ಆಗುತ್ತೆ. ಮಾಡ್ಕೊಳ್ಳಿ. ನಿಜವಾಗ್ಲೂ ಎಷ್ಟೊಂದು ಜನ ಬಂದು ನೋವು ಅಂತ ತೋಡ್ಕೊಂಡಾಗ ಪ್ರಪಂಚದಲ್ಲಿ ಎಂತೆಂತ ಕಷ್ಟ ಕೊಡ್ತಕ್ಕಂಥ ಜನನೂ ಇದ್ದಾರೆ, ಮೋಸ ಹೋಗ್ತಕ್ಕಂಥ ಜನನೂ ಇರ್ತಾರೆ. ಮೋಸ ಹೋಗ್ಬಾರ್ದು. ಬಂದಂತಹ ದುಡ್ಡನ್ನ ಸರಿಯಾಗಿ ವಿನಿಯೋಗ ಮಾಡ್ಕೊಂಡು ಕುಟುಂಬಕ್ಕೆ ವಿನಿಯೋಗ ಮಾಡು.
ಸಂಸಾರ ಅಂತನ್ನುವಾಗ ಆ ಸಾಗರದಲ್ಲಿ ಎಷ್ಟೊಂದು ಕಷ್ಟ ನಷ್ಟಗಳು ತಾಪತ್ರಯಗಳು ಬರುತ್ತೆ. ಅದನ್ನೆಲ್ಲ ಸರಿ ಮಾಡ್ಕೊಳಕ್ಕೆ ದುಡ್ಡು ಬೇಕು. ನೋಡಿ, ಒಂದು ನೀರ್ ಕುಡಿಬೇಕು, ನಾವು ದುಡ್ಡು ಕೊಡ್ಬೇಕು. ಒಂದು ಟೀ ಕುಡಿಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಒಂದು ಗರಿಕೆ ಹುಲ್ ತಗೊಳ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ಮತ್ತೆ ದುಡ್ಡಿಗೆ ಅಷ್ಟು ಬೆಲೆ ಇದೆ, ಎಷ್ಟು ಪ್ರಾಮುಖ್ಯತೆ ಇದೆ, ಪ್ರಬುದ್ಧವಾಗಿ ಯೋಚನೆ ಮಾಡಿ. ಎಷ್ಟೊಂದ್ ಜನ ಅಂತಿರ್ತಾರಲ್ಲ, ದುಡ್ಡಿಗೆ ಏನ್ ಮಹಾ ಅಂತ ಹೇಳ್ತಿರ್ತಾರೆ. ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಹಂಗೆಲ್ಲ ಮಾತಾಡೋದು. ಅದಕ್ಕೆ ಬಡವ ಬಡವನಾಗೆ ಇರ್ತಾನೆ, ಶ್ರೀಮಂತ ಶ್ರೀಮಂತನಾಗ್ಲೂ ಹೋಗ್ತಾನೆ ಇರ್ತಾರೆ. ಅಂದ್ರೆ ಯಾರಿಗೆ ದುಡ್ಡಿನ ಬಗ್ಗೆ ಅಗೌರವ ಇರುತ್ತೋ, ಬೇಜಾರಿರುತ್ತೋ, ಕೋಪ ಇರುತ್ತೋ, ಜಿಗುಪ್ಸೆ ಇರುತ್ತೋ, ಆ ಸಿಟ್ಟಲ್ಲಿ ಅನ್ನೋ ಮಾತುಗಳು ಅವರನ್ನ ಅದೇ ರೀತಿ ಜೀವನ ಮಾಡೋ ರೀತಿನಲ್ಲಿ ಮಾಡುತ್ತೆ. ಕೆಟ್ಟದಾಗಿ ಮಾತಾಡೋದಕ್ಕಿಂತ ನಾವು ಹೇಗೆ ಗಳಿಸ್ಬೋದು, ಅದಕ್ಕೋಸ್ಕರ ಏನು ಮಾಡ್ಬೇಕು, ಅದಕ್ಕೆ ಸಮಯವನ್ನು ಮೀಸಲಾಗಿ ಇಟ್ಕೊಳ್ಳಿ. ಕನಕಧಾರ ಸ್ತೋತ್ರವನ್ನ ಕಲೀರಿ, ಸಂಕಲ್ಪ ಮಾಡ್ಕೊಳ್ಳಿ, ಇರ್ತಕ್ಕಂಥ ಎಲ್ಲ ಕಷ್ಟವನ್ನ ದೂರ ಮಾಡ್ಕೊಳ್ಳಿ. ಖಂಡಿತ ಸಂಕಲ್ಪಕ್ಕೆ ಶಕ್ತಿ ಜಾಸ್ತಿ. ಯಾವುದು ಸಂಕಲ್ಪ ಮಾಡ್ಕೊಳ್ತಾರ antarmana ಖಂಡಿತ ಅದರಿಂದ ಒಳ್ಳೇದೇ ಆಗ್ತಾ ಇದೆ. ಎಲ್ಲರಿಗೂ, ಎಷ್ಟೊಂದು ಜನಕ್ಕೆ ಒಳ್ಳೇದಾಗ್ತಾ ಇದೆ. ಪ್ರತಿಯೊಂದು ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಕೊಳ್ಳಿ. ಮೊದಲು ಮೂಲ ಹುಡುಕಿ ಏನಕ್ಕೆ ನಮ್ಗೆ ಈ ತರ ಕಷ್ಟ ಇದೆ ಅನ್ನೋದು ಅರ್ಥ ಮಾಡ್ಕೊಂಡು ಧ್ಯಾನದಲ್ಲಿ ಆ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಕೊಂಡ್ರೆ, ಅಂದ್ರೆ ಬಂದಾಗಿರ್ತಕ್ಕಂಥ, ಕ್ಲೋಸ್ ಆಗಿರ್ತಕ್ಕಂಥ ಎಲ್ಲ ಡೋರ್ ಓಪನ್ ಆಗುತ್ತೆ. ಬಾಗಿಲುಗಳು ತೆಗಿಬೇಕು, ದುರಾದೃಷ್ಟದ ಬಾಗಿಲುಗಳೆಲ್ಲ ಮುಚ್ಚೋಗಿ ಅದೃಷ್ಟದ ಬಾಗಿಲು ತೆರಿಬೇಕು. ಅಂತಹ ಒಂದು ಶಕ್ತಿ ಇರ್ತಕ್ಕಂಥದ್ದು ಕನಕಧಾರ ಸ್ತೋತ್ರದಲ್ಲಿ. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಕಲ್ತ್ಕೊಂಡು ಆ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡಿ.